ಸರ್, ಇವಾಗ lalbagh ಅಂತ ಅಂದ್ರೆ 240 ಎಕರೆ ಇರುವಂತಹ ಒಂದು ದೊಡ್ಡ ಪ್ರದೇಶ.
ಹೌದು.
ಇದನ್ನ ನಿರ್ವಹಣೆ ಮಾಡೋದು ನಿಮ್ಗೆ ಎಷ್ಟು ಚಾಲೆಂಜಿಂಗ್ ಅಂತ ಅನ್ಸುತ್ತಾ? ಯಾಕಂದ್ರೆ ಸಮ್ಮರಲ್ಲಿ ಮರ ಗಿಡಗಳು ಒಣಗದೇ ಇರೋ ಥರ ನೋಡ್ಕೋಬೇಕು, ಮಳೆಗಾಲದಲ್ಲಿ ನೀರು ಜಾಸ್ತಿ ಆದಾಗ ಅಲ್ಲಲ್ಲಿ ನೀರು ಕೂಡ ನಿಲ್ಲಬಾರ್ದು, ಚಳಿಗಾಲದಲ್ಲೂ ಕೂಡ ವಾತಾವರಣ ಚೇಂಜ್ ಆಗುತ್ತೆ. ಹೆಂಗ್ ಸರ್ ನಿರ್ವಹಣೆ ಮಾಡೋದು?
ಈಗ ತಾವು ಹೇಳಿದಾಗೆ 240 ಎಕರೆ ವಿಸ್ತೀರ್ಣದ lalbagh ಏನಿದೆ, ಪ್ರಮುಖವಾಗಿ ಇದಕ್ಕೆ ನೀರಿನ ಸೆಲೆಯಾಗಿದ್ದಂಥದ್ದು ನಮ್ಮ lalbagh ಕೆರೆನೇ ಮೂಲಾಧಾರ ಆಗಿತ್ತು.
ಹ್ಮ್ ಹ್ಮ್
ಅಂದರೆ ಸುಮಾರು 2000ಕ್ಕೆ ಮೊದಲು ಆ ಒಂದು ಕಾಲಘಟ್ಟದಲ್ಲಿ ಕೇವಲ ಒಂದು 4-5 ಕೊಳವೆ ಬಾವಿಗಳಿತ್ತು.
ಓಕೆ. ಹ್ಮ್
ಅಲ್ಲಿಂದ ಎಲ್ಲೆಲ್ಲಿ ನಮಗೆ ಪ್ರಮುಖವಾದ ಪ್ರದೇಶ ಇತ್ತು ಅಲ್ಲಿಗೆ ಮಾತ್ರ ನೀರನ್ನು ಹಾಕ್ತಕ್ಕಂಥ ಸಂದರ್ಭ ಇತ್ತು.
ಹ್ಮ್
ಆದರೆ ಇಡೀ lalbaghiನ ಪ್ರದೇಶಕ್ಕೆ ಸಮ್ಮರ್ ಅವಧಿನಲ್ಲಿ ನೀರು ಕೊಡ್ತಾನೆ ಇರಲಿಲ್ಲ. ಎಲ್ಲಿ ನೋಡಿದರೂ ಕೂಡ ಒಣಗಿದಂಥ ಪ್ರದೇಶ ಇತ್ತು.
ಹ್ಮ್ ಹ್ಮ್
ಆದರೆ 2000ದಿಂದ 2001ನೇ ಇಸ್ವಿನಲ್ಲಿ ಒಂದು ಸುಮಾರು 15 ಲಕ್ಷ ಲೀಟರ್ನ ಪ್ರತಿ ದಿವಸ ಸಂಸ್ಕರಣೆ ಮಾಡ್ತಕ್ಕಂಥ ನೀರು ಶುದ್ಧೀಕರಣ ಘಟಕ SM Krishna ಅವರ ಕಾಲಾವಧಿನಲ್ಲಿ ಪ್ರಾರಂಭ ಆಯಿತು.
ಹ್ಮ್ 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 ಓಕೆ.
ತದನಂತರ ಸುಮಾರು 1900 ಸ್ಪ್ರಿಂಕ್ಲರ್ಸನ್ನು 175 ಎಕರೆ ಪ್ರದೇಶದ lalbaghಗೆ, ಎಕ್ಸೆಪ್ಟ್ ಬಂಡೆ ಮತ್ತು ಲೇಕನ್ನು ಬಿಟ್ಟರೆ ಎಲ್ಲ ಕಡೆ ನಮ್ಮದು ಸ್ಪ್ರಿಂಕ್ಲರ್ಸ್ ಇದೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಓಕೆ.
ಆ ಶುದ್ಧೀಕರಿಸಿದಂಥ ನೀರನ್ನು ಪ್ರತಿ ದಿವಸ ಆಟೋಮೈಸ್ಡ್ ಇರಿಗೇಷನ್ ಸಿಸ್ಟಮ್ ಮುಖಾಂತರ ಇಡೀ ಗಾರ್ಡನ್ಗೆ ಇರಿಗೇಟ್ ಮಾಡ್ತಾ ಇದೀವಿ.
ಹ್ಮ್ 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 ಓ, ಹೌದು, ಹಸಿರಿದೆ, ಹೌದು.
ಸೊ ಹಾಗಾಗಿ ಇವತ್ತು ಸಮ್ಮರ್ ಆದರೂ ಕೂಡ ನಮ್ಗೆ ಎಲ್ಲಿ ನೋಡಿದ್ರು ಕೂಡ ನಮ್ಗೆ ಗ್ರೀನರಿ ಕಾಣ್ತಾ ಇದೆ. ಅದು ನಮಗೆ ಒಂದು ದೊಡ್ಡ ವರದಾನ.
ಹ್ಮ್.